Shivanna, Karthik ಅವ್ರು ಹೇಳ್ತಾ ಇದ್ರು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ, ಆಫ್ಟರ್ ಒನ್ ಮಂತ್ ಆದ್ಮೇಲೆ, ಅಂದ್ರೆ ರೆಸ್ಟ್ ಮಾಡಾದ್ಮೇಲೆ ಉತ್ತರಾಖಂಡ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ಬಿಟ್ಟು. ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಬಗ್ಗೆ ಯಾವಾಗ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತೀರಾ, ಆ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಇವಾಗ ಸ ತಕ್ಷಣಕ್ಕೆ ಇವಾಗ ನಾನು ಒನ್ ತರ್ಟಿ ಒನ್ ಇದು ನಡೀತಾ ಇದೆ. ಇನ್ನೊಂದು ಅದನ್ನು I think ಯಾವುದು
ಇಲ್ಲ ಇಲ್ಲ.
ರಾಮ್ ಚರಣ್ ಅವ್ರದ್ದೊಂದು ಇದು ಅದೊಂದು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಸ್ಟಾರ್ಟ್ ಮಾಡಿ ಅವ್ರದ್ದು ಒಂದು ಪೋರ್ಷನ್ ಮಾಡ್ತಾ ಇದ್ದೀನಿ. ಮಿಡಲ್ಲಿ ನೆಕ್ಸ್ಟು ಇವ್ರದ್ದು ನಮ್ಮ ಹೇಮಂತ್ ಅವ್ರದ್ದು, ಹೇಮಂತ್ ಅವ್ರದ್ದು ಭೈರನ್,
ಅಣ್ಣ, ಆಪರೇಷನ್ ಆದ ನಂತರ ಆಪರೇಷನ್ ಆದ
ಶಿವಣ್ಣ, ಈ ಮಧ್ಯದಲ್ಲಿ ನೀವು ಎಷ್ಟು ಮಿಸ್ ಮಾಡಕ್
ಆಮೇಲೆ ಆಮೇಲೆ ಶ್ರೀಮುತ್ತುದು ನಮ್ಮದು ಎ ಫಾರ್ ಆನಂದ್.
ಆಪರೇಷನ್ ಆದ ನಂತರ
ನೀವು ಎಷ್ಟು ಮಿಸ್ ಮಾಡ್ಕೋತೀರಾ ಅಂತ ಅಂದ್ಬಿಟ್ಟು ಶಿವ ಕಿತ್ತಕ್ಕೆ ಒಂದು ಭಾವನಾತ್ಮಕ ಒಂದು ಪೋಸ್ಟನ್ನು ಹಾಕಿದ್ರು ನಿಮ್ಮ ಪ್ರೀತಿ.
ಹಾಂ, ಅದು ಅದು ಭಾಳ I think it was very touch. ಏನಂದರೆ ಜಾಸ್ತಿ ಮೇಡಮ್ ಹತ್ರ ಇರುತ್ತೆ, ಬಟ್ ನೀವು ನಂಬಲ್ಲ, almost one one and half year ನನ್ನ ನನ್ನ ಹತ್ರ ಜಾಸ್ತಿ it was more coming near me. ನನ್ನ ನನ್ನ ಅಂಟ್ಕೊಂಡೆ ಮಲ್ಕೊಳ್ಳೋದು, ಅದೇನು ಗೊತ್ತಿಲ್ಲ, ಒಂದು ಟೈಪ್ ರಿಲೇಷನ್ಶಿಪ್ ಅಂತ ಗೊತ್ತಿಲ್ಲ, ಬಟ್ ತುಂಬಾ I think it was a very sweet. ನಾವು ಬರೀ ನಾಯಿ ಅನ್ಕೋತೀವಿ, ನಾಯಿ ಎಲ್ಲ ಅದು ಜೀವ ಅಷ್ಟೇ. ಯಾಕೆ
shivanna, ಆ, ಗೊತ್ತಿಲ್ಲ ನಮ್ಗೆ. ಇತ್ತೀಚೆಗೆ ಅಲ್ಲಿ ಅಪ್ಪು ಸರ್ ಹತ್ರ ಹೋದಾಗ ಹೇಳಿದ್ರಿ, ಅಲ್ಲಿ ಹೋಗಿದ್ರಂತೆ ನೀವು, ಅಲ್ಲಿ ಯಾರೋ ಹೇಳಿದ್ರು ನಮ್ಗೆ, ಅಪ್ಪ ಅಲ್ಲಿ ಹೋಗಿ ಕಣ್ಣೀರ್ ಹಾಕೊಂಡ್ರಿ, ನನ್ಗೂ ಹಿಂಗಾಗಿದೆ ಅಂತೆಲ್ಲ. ಆ ಆ ಕ್ಷಣ ಅಪ್ಪು ಸಮಾಧಿ ಹತ್ರ ಹೋಗಿ, ಅಪ್ಪು ಸರ್ ಸಮಾಧಿ ಹತ್ರ ಹೋಗಿ ಕಣ್ಣೀರ್ ಹಾಕಿದ್ರಿ ಅಂತ ಆರೋಗ್ಯ ಈ ತರ ಆದ್ಮೇಲೆ
ಯಾವುದಮ್ಮ ಹಂಗೆ ಹೋಗ್ತಾ ಇರ್ತೀನಿ ಯಾವತ್ತೂ ನಾನು ಹಂಗೆ ಹಂಗೆ
ಒಂದಿನ ತುಂಬಾ ಭಾವುಕರಾಗಿ ಮಾತಾಡಿದ್ರಿ ಅಂತ.
ಇಲ್ಲ, ಆ ಥರ ಎಲ್ಲ ಯಾವಾಗ ನಾವು ಯಾವಾಗಲೂ ಆ ಥರ ಮಾಡೋದು
shivanna, ಜೈಲರ್ ಟೂ ಬರ್ತಾ ಇದೆ, ಅದ್ರಲ್ಲಿ ಏನಾದ್ರು ನೋಡ್ಬೋದಾ ಅಂತ?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನೀವೇ ಹೇಳಿದ್ಮೇಲೆ ಗೊತ್ತಾ ಸರ್.
ಅಣ್ಣ, ಆಪರೇಷನ್ ಆದ ನಂತರ ಆ, ಆ, ಅಂದ್ರೆ ಡೈಲಿ ಹೇಗ್ ಶುರು, ಡೇ ಹೇಗ್ ಶುರು ಆಗ್ತಿತ್ತು ನಿಮ್ದು?
ಇಲ್ಲ,
ಡಾಕ್ಟರ್ ಏನ್ ಹೇಳಿದ್ರು ಅಂತ ಸ್ವಲ್ಪ ಹೇಳ್ಬೋದು ಅಂತ, ಹೇಗ್ ಶುರು ಆಗ್ತಿತ್ತು ನಿಮ್ ಡೇ?
ಮಾರ್ನಿಂಗು ವಾಕಿಂಗ್ ಮಾಡ್ತಿದ್ದೆ ಭೀಮಣ್ಣ ಹತ್ರ. ಆಮೇಲೆ ಭೀಮ ಅದಕ್ಕಿಂತ ಮುಂಚೆ ಇವ್ರು ಬರ್ತಿದ್ರು, ಪ್ರಶಾಂತ್, ನಾನು ವಾಕಿಂಗ್ ಹೋಗ್ತೀವಿ. ಅಲ್ಲಿ ಸ್ಟಾರ್ಬಕ್ಸ್ ಇದೆ, ಬಂದು ಕೆಳಗಡೆ ಒಂದು ಕಾಫಿ ಕುಡಿತಾರೆ. ಅಲ್ಲಿ ಮೇಡಮ್ ಬರ್ತಿದ್ರು, ಕೂತ್ಕೊಂಡು ಸ್ವಲ್ಪ ಹೊತ್ತು ಒಂದು ಹಾಫ್ ಅನ್ ಅವರ್ ಅಲ್ಲಿ ಹೊಡ್ಕೊಂಡು ತಿರ್ಗಾ ಮೇಲೆ ಹೋಗಿ ಸ್ಲೋವಾಗಿ ಅಲ್ಲಿ ಅಡುಗೆ ಶುರು ಮಾಡೋದು. ಅಡುಗೆ ಸ್ಮೆಲ್ ಅವಾಗ ಶುರುವಾಯಿತು ಅಂದರೆ ನೈಟ್ ಮಲ್ಗೋವರೆಗೂ ಆ ಸ್ಮೆಲ್ ಇರ್ತಿತ್ತು.
ಅಣ್ಣ
ಡೈಲಿ ಒಂದೊಂಥರ ರೈಸು, ಚಿಕನ್ ಬಿರಿಯಾನಿ ಡಾಕ್ಟ್ರಿಗೆಲ್ಲ ತಿನ್ನಿಸ್ಬಿಟ್ರು.
ಅಣ್ಣ ಈಗ ಸಹಜವಾಗಿ ಅಭಿಮಾನಿಗಳಿಗಿರೋಂಥ ಕುತೂಹಲ ಅಂದ್ರೆ ಅಂದ್ರೆ ಓಕೆ, ಆರಾಮಾಗಿದ್ದೀರಾ, ಹೆಲ್ತ್ ಆಗಿದ್ದೀರಾ, ಅದ್ರ ಬಗ್ಗೆ ಟಫ ವಿಚಾರ ಇಲ್ಲ. ಸೊ ಬರೋಬ್ಬರಿ ಅಂದ್ರೆ ಮೂವತ್ತು ದಿನಗಳ ವಿಶ್ರಾಂತಿಗೆ ಏನ್ ಸಜೆಸ್ಟ್ ಮಾಡ್ತೀರಾ? ಹಾಸ್ಪಿಟಲ್ ಎಕ್ಸಾಕ್ಟ್ ಆಗಿ ಎಷ್ಟು ದಿನ ಇದ್ರು shivanna?
Twenty fourth Monday discharge, thirtieth discharge ಆಯ್ತು. ಆಮೇಲೆ ಸೆವೆಂತ್ ಒಂದು ಟ್ಯೂಬ್ ಬಿಚ್ಚಿದ್ರು, ಫಿಫ್ಟೀನ್ತ್ ಒಂದು ಟ್ಯೂಬ್ ಬಿಚ್ಚಿದ್ರು. ಅದಾದಮೇಲೆ ಒನ್ ವೀಕ್ ಎಲ್ಲ ಬಿಚ್ಚಾದ್ಮೇಲೆ ಫ್ರೀ ಆಯ್ತಲ್ಲ body. So we have to wait and see how it works. ಅದಾದ್ಮೇಲೆ ಒನ್ ವೀಕ್ ಆದಮೇಲೆ
ಈಗ ಹೇಗ್ ಕೇರ್ ಮಾಡಕ್ ಹೇಳಿದ್ರು? ಇನ್ನು ಒಂದು ತಿಂಗಳು ಪ್ರೊಸೆಸ್ ರೆಸ್ಟ್ ಅಲ್ಲಿ ಇರಬೇಕು ಅನ್ನೋದೊಂದು ಕೇಳಿದ್ರು. ಹೇಗೆ ಕೇರ್ ಮಾಡ್ತಾರೆ ನಾರ್ಮಲ್?
ನಾರ್ಮಲ್ ವಾಕಿಂಗ್ ಎಲ್ಲ ಮಾಡೇ ಮಾಡ್ತಾರೆ. ಜಾಸ್ತಿ ಎಕ್ಸಸೈಸ್ ಅಂದರೆ ಒನ್ ಒನ್ ಲೆವೆಲ್ ಎಕ್ಸಸೈಸ್ ಹೇಳ್ಕೊಟ್ಟಿದ್ದಾರೆ, ಅದು ಅದು ಮಾಡಬೇಕಲ್ಲ, ಅದನ್ನ ಕಂಟಿನ್ಯೂಸ್ ಮಾಡ್ತಾ ಇರ್ತೀನಿ.
Nothing much. ಊಟನೂ ಅಷ್ಟೇ, ಎಷ್ಟು ಬೇಕು ನಾವು
shivanna, ಸಹಜವಾಗಿ ಶೂಟಿಂಗ್ ಹೋದಾಗ ಮನೆ ಮಿಸ್ ಮಾಡ್ಕೊಳ್ಳುವಂಥದ್ದು, ಇಡೀ ಕರ್ನಾಟಕ ಮಿಸ್ ಮಾಡ್ಕೊಳ್ಳುವಂಥದ್ದು, ಬೆಂಗಳೂರು ಮಿಸ್ ಮಾಡ್ಕೊಳ್ಳುವಂಥದ್ದು, ಅದು ಬೇರೆ ಥರದ ಫೀಲಿಂಗ್ ಇರುತ್ತೆ ಅಣ್ಣ. ಈ ಸಿಚುವೇಶನ್ ಹೋದಾಗ ಪೋಸ್ಟ್ ಕೂಡ ಹಾಕಿದ್ರಿ ಭಾವುಕರಾಗಿ, ಅಭಿಮಾನಿಗಳ ಸಮುದ್ರದಂತೆ ಅಂತ. ಸೊ ಸಮುದ್ರದಂತೆ ನೀವು ನನ್ನ ಸಮುದ್ರ ಇದ್ದಂತೆ ಅಂತ ಒಂದು ಪೋಸ್ಟ್ ಕೂಡ ಹಾಕಿದ್ರಿ ಅಣ್ಣ. ಸಹಜವಾಗಿ ಅಂದ್ರೆ ಮನೆ ವಿಚಾರವಾಗಿ ಏನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ರಿ, ಹೆಂಗೆ ಅಂತ ವಿಚಾರ?
ಯೂಶಲಿ ಮಿಸ್ ಮಾಡ್ಕೊಂಡೇ ಮಾಡ್ಕೋತೀವಿ. ಬಟ್ ಎಲ್ಲೇ ಹೋದ್ರು ನಾವು ಅಲ್ಲಿ ನಾವು ಅದಕ್ಕೆ ಗೌರವ ಕೊಡಬೇಕಾಗಿರ್ಬೋದು. ಹೆಲ್ತ್ ಇಶ್ಯೂ ಅಂದಮೇಲೆ ಆ ಡಾಕ್ಟ್ರ್ ಹೇಳ್ದಂಗೆ ನಾವು ಅದಕ್ಕೆ ನಾವು ಗೌರವ ಕೊಡಲೇಬೇಕು. ಸೊ ಅದ್ರ ಪ್ರಕಾರ ನಾವು ನಡ್ಕೋತೀವಿ, ಹೆಂಗೋ ಮಾಡ್ತೀವಮ್ಮ. ಸಮ್ಹಾವ್ ಬೇಜಾರಾದ್ರೂ we have to go ahead. ನಮ್ಮ ಹೆಲ್ತ್ ಅದಕ್ಕೋಸ್ಕರ ಅಟ್ಲೀಸ್ಟ್ ನಾವು ಮಾಡಲೇಬೇಕಾಗುತ್ತೆ. So it was good. Family ಜೊತೆ ಇರೋದ್ರಿಂದ ಪ್ರಾಬ್ಲಮ್ ಇಲ್ಲ. ನಾವು ಜ- ಎಲ್ಲೇ ಹೋದ್ರು ನಾವು ಜಾಲಿಯಾಗಿ ಇದು ಮಾಡಿ ಅವಾಗ ಫೋನ್ ಮಾಡ್ತಾ ಇರ್ತೀವಿ, ಅವಾಗವಾಗ ಸುದೀಪ್ ಪ್ರಾಣ ತಿಂತಾ ಇರ್ತೀವಿ, ಶ್ರೀಕಾಂತ್ ಪ್ರಾಣ ತಿಂತಾ ಇರ್ತೀವಿ,
ಅಭಿಮಾನಿಗಳನ್ನ ಅಣ್ಣ, ಈ ಕಡೆ ಅಭಿ
ವರುಣ್ ಇವನ್ ಪ್ರಾಣ ತಿಂತಾ ಇರ್ತೀವಿ.
ಈ ಕಡೆ ಅಭಿಮಾನಿಗಳು ಅಷ್ಟೇನಾ, ಇವತ್ತಿನ ತನಕ ಹರಕೆಗಳನ್ನ ಉಟ್ಕೊಂಡು ಹಬ್ಬಗಳು ಆಚರಿಸಿಲ್ಲ, ಸಂಕ್ರಾಂತಿ ಆಚರಿಸಿಲ್ಲ, ಇವತ್ತು ಆ ಸಂಕ್ರಾಂತಿ ಹಬ್ಬ ಮಾಡ್ತಾರೆ.
ಇಲ್ಲ ಇಲ್ಲ, that one ಅದ ಅದೇ ನಮ್ಮ ಮರೆಯಕ it's very difficult. ಒಂದು ವರ್ಡ್ ಹೇಳ್ಬೋದಮ್ಮ, ಅಯ್ಯೋ ಅವ್ರ ಅವ್ರ ದೇವ್ರು, ಅದು ಬೇರೆ ಸ್ಥಾನಮ್ಮ.
ಅಕ್ಕ ಮಾತಾಡಿದ್ರೆ
ಈಗ ಆ ಭಾವನೆಗಳನ್ನ ಹೇಳ್ಕೊಳಕ್ಕಾಗಲ್ಲ, ಅದನ್ನ ನಾವು ಅನುಭವಿಸ್ತಾ ಇದ್ದೀವಿ,
ಸದ್ಯ ಇನ್ನೇನು ಎರಡೆರಡು ಕ್ವಶನ್.
ಶ್ರೀಕಾಂತ್
ಆ ಫೀಲೇ ಬೇರೆ.
ಅಕ್ಕ ನೀವು
ಅಲ್ಲ, ನೀವು ಮೂರ್ ಜನದ ಜೊತೆ ಒಂದು ಸಂವಾದ.
shivanna, ಫಾರ್ಟಿ ಫೈವ್ ಪೋಸ್ಟರ್ ನೋಡಿರ್ತೀರಾ, ನಿರೀಕ್ಷೆ ಕೂಡ ಜಾಸ್ತಿ ಇದೆ, ಏನ್ ಹೇಳ್ತೀರಾ shivanna?
ಆಯ್ತಕ್ಕ, ನೀವು ಸಿಗೋದೇ ಇಲ್ಲ ಮತ್ತೆ.
I think is a wonderful director. But ಈ ನನಗೆ ನನಗೆ ಬೇಜಾರಾಯ್ತು ಹೆಂಗೆ ಹೇಳೋದು ಅಂತ. ಅವ್ರಿಗೆ ಹೇಳಿದಾಗ he was very emotional. Dhanya ಇಲ್ಲ ಇಲ್ಲ ಮಾಡಲೇಬೇಕು ಕ್ಲೈಮ್ಯಾಕ್ಸ್, ನಾನು ಯಾಕೆ ಹೆಂಗೆ ಡೂಪ್ ಇಟ್ಕೊಂಡು ಮಾಡಲಿ, ಅದೊಂದು ಚಾಲೆಂಜಿಂಗ್ ಫ್ಯಾಕ್ಟರ್ ಇತ್ತು, ಚೆನ್ನಾಗಿತ್ತು.
ಶ್ರೀಕಾಂತ್ ಮಾತಾಡ್ತಾರೆ.
ಮಾತಾಡಿ.
ಇಲ್ಲ, ನಿಮ್ಗಂತೆ ಈಗ ನೋಡಿ ಇಲ್ಲಿ ಇಲ್ಲಿ ಇಲ್ಲಿ.
ಅಲ್ಲ, ಅಕ್ಕ ಒಂದು ಎರಡೇ ನಿಮಿಷ.